ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, Siri Sankalana YouTube ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಬನ್ನಿ ಇವತ್ತು ನಮ್ಮೂರಿನ ಸ್ಪೆಷಲ್ ರೆಸಿಪಿ ಮಾಡ್ತಾಯಿದ್ದೀನಿ, ಪುಂಡೆಪಲ್ಯ ಮತ್ತು ರೊಟ್ಟಿ. ಬನ್ನಿ ಪುಂಡೆಪಲ್ಯ ಮತ್ತು ರೊಟ್ಟಿ ಮಾಡೋದು ಹೇಗೆ ಎಂದು ನೋಡೋಣ. ಪುಂಡೆಪಲ್ಯ ಮಾಡಲು ಮೊದಲಿಗೆ ಇಲ್ಲಿ ನಾನು ಒಂದು ಪಾತ್ರೆಯಲ್ಲಿ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಸ್ವಲ್ಪ ಜೀರಿಗೆ, ಒಂದು ಕಾಲು ಚಮಚದಷ್ಟು ಮೆಂತ್ಯಕಾಳು, ಬೆಳ್ಳುಳ್ಳಿ ಮತ್ತು ಒಂದು 15ರಿಂದ 20 ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಈಗ ನಾನು ಪುಂಡೆ ಪಲ್ಯ ಹಾಕ್ತಾಯಿದ್ದೀನಿ. ಇವಾಗ ಈ ಪುಂಡೆ ಪಲ್ಯನ ಕುದಿಸ್ಕೋಬೇಕು. ನೋಡಿ, ನಾನು ಸ್ಟವ್ ಮೇಲೆ ಇಟ್ಟಿದ್ದೀನಿ, ಇದನ್ನು ಕುದಿಯಲು ಬಿಡೋಣ. ಈಗ ನೋಡಿ, ನಿಮಗೆ ಪಾತ್ರೆ ತುಂಬ ಕಾಣಿಸ್ತಾ ಇದೆ. ಕುದ್ದಾದ್ಮೇಲೆ ಇದು ಸ್ವಲ್ಪನೇ ಕಾಣುತ್ತೆ. ನೋಡಿ, ಪುಂಡೆ ಪಲ್ಯ ಕುದ್ದಿದ್ದಾಯಿತು. ನಿಮಗೆ ತೋರಿಸ್ತೀನಿ ಸ್ಪೂನಿಂದ, ಅದು ಕಾಣಿಸ್ತಾ ಇಲ್ಲ, ಪೂರ್ತಿ ಕೆಳಗಡೆ ಇದೆ. ಇವಾಗ ಈ ಪುಂಡೆ ಪಲ್ಯ ಸೊಪ್ಪು ಕುದ್ದಿದೆಯಲ್ಲ, ಅದನ್ನು ಮಿಕ್ಸಿ ಜಾರಲ್ಲಿ ಹಾಕಬೇಕು. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಇದನ್ನು ರುಬ್ಕೊಂಡು ಬರಬೇಕು. ಪೂರ್ತಿ ನೈಸಾಗಿ ರುಬ್ಬೋದೇನು ಬೇಡ. ಫ್ರೆಂಡ್ಸ್, ಇವತ್ತು ಪುಂಡೆ ಪಲ್ಯನ ನಾನು ತೊಗರಿಬೇಳೆಯಲ್ಲಿ ಹಾಕಿ ಮಾಡ್ತೀನಿ. ತೊಗರಿಬೇಳೆಲ್ಲೂ ಹಾಕ್ಬೋದು, ಇಲ್ಲಾಂದರೆ ಹೆಸ್ರು ಕಾಳಿಂದನೂ ಮಾಡ್ಬೋದು, ಅಥವಾ ನುಚ್ಚಿಂದನೂ ಮಾಡ್ಬೋದು. ಅಂದರೆ ಅಕ್ಕಿ ನುಚ್ಚಿಂದನೂ ನಾವು ಪುಂಡೆ ಪಲ್ಯ ಮಾಡ್ಬೋದು. ಇವತ್ತು ನಾನು ಇಲ್ಲಿ ತೊಗರಿಬೇಳೆಯಿಂದ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಾನು ತೊಗರಿಬೇಳೆನ ಕುಕ್ಕರಲ್ಲಿ ಹಾಕಿ ಕುದಿಯಲಿಟ್ಟಿದ್ದೆ. ತೊಗರಿಬೇಳೆನೂ ರೆಡಿ ಇದೆ. ಪುಂಡೆ ಪಲ್ಯನ ನಾವು ರುಬ್ಕೊಂಡು ಇಟ್ಕೊಂಡಿದ್ವಲ್ಲ, ಅದನ್ನು ಇದರಲ್ಲಿ ಮಿಕ್ಸ್ ಮಾಡಬೇಕು. ನೋಡ್ಕೊಂಡು ಹಾಕಬೇಕು, ಪೂರ್ತಿ ಹಾಕೋದೇನು ಬೇಡ, ಸ್ವಲ್ಪ ಸ್ವಲ್ಪ ಹಾಕಿ ತೊಗರಿಬೇಳೆ ಮತ್ತು ಇದು ಪುಂಡೆ ಪಲ್ಯ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಪೋಸ್ ಹುಳಿ ಖಾರ ಏನಾದರೂ ಕಡಿಮೆ ಅನ್ನಿಸ್ತು ಅಂದರೆ ಮಾತ್ರ ಮತ್ತೆ ನೀವು ತಿರ್ಗಾ ಪುಂಡೆ ಪಲ್ಯ ಪೇಸ್ಟ್ನ ಮತ್ತೆ ಇದರಲ್ಲಿ ಹಾಕ್ಕೋಬೋದು. ಫ್ರೆಂಡ್ಸ್, ಪುಂಡೆ ಪಲ್ಯ ಮತ್ತು ತೊಗರಿಬೇಳೆ, ಹಸಿಮೆಣ್ಸಿನ್ಕಾಯಿ, ಮೆಂತ್ಯಕಾಳು, ಜೀರಿಗೆ ಎಲ್ಲ ಕುಕ್ಕರಲ್ಲೇ ಹಾಕಿ ಕುದಿಸ್ಕೋಬೋದು. ಬಟ್ ಒಂದೊಂದು ಸಾರಿ ಏನಾಗುತ್ತೆ ಅಂದರೆ ತೊಗರಿಬೇಳೆ ಬೇಗ ಕುದಿಯೋದೇ ಇಲ್ಲ, ಕಾಳು ಕಾಳು ಹಾಗೇ ಉಳ್ಕೊಳುತ್ತೆ. ಅದಕ್ಕೆ ನಾನು ಪುಂಡೆ ಪಲ್ಯ ಸಪ್ರೇಟ್ ಕುದಿಸ್ಕೊಂಡಿದ್ದೆ, ಆಮೇಲೆ ತೊಗರಿಬೇಳೆನೂ ಸಪ್ರೇಟಾಗಿ ಕುದಿಸ್ಕೊಂಡಿದ್ದೆ. ನೋಡಿ, ಪುಂಡೆ ಪಲ್ಯ ರೆಡಿ ಆಯಿತು. ಇವಾಗ ಇದಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಉಪ್ಪು, ಹುಳಿ, ಖಾರ ಎಲ್ಲ ಕರೆಕ್ಟಾಗಿದೆ. ಬನ್ನಿ ಇವಾಗ ಒಗ್ಗರಣೆ ಮಾಡೋಣ. ಇಲ್ಲಿ ಕಡಾಯಲ್ಲಿ ನಾನು 3ರಿಂದ 4 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ, 1 ಸ್ಪೂನ್ ಉದ್ದಿನಬೇಳೆ, ಕಡಲೆಬೇಳೆ, ಹಾಗೆ ಕರಿಬೇವು ಹಾಕ್ತಾಯಿದ್ದೀನಿ. ಇದೆಲ್ಲ ಸ್ವಲ್ಪ ಚಟಪಟ ಅಂದಮೇಲೆ ಸ್ಟವ್ ಆಫ್ ಮಾಡಿ ಪುಂಡೆ ಪಲ್ಯದಲ್ಲಿ ಒಗ್ಗರಣೆ ಹಾಕಬೇಕು. ಫ್ರೆಂಡ್ಸ್, ನಾನು ಈ ರೀತಿ ಮಾಡ್ತೀನಿ ಪುಂಡೆ ಪಲ್ಯ. ನೀವು ಯಾವ ರೀತಿ ಮಾಡ್ತೀರಾ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಪುಂಡೆ ಪಲ್ಯ ರೆಡಿ ಆಯಿತು. ಈಗ ರೊಟ್ಟಿ ಮಾಡೋಣ. ಈ ಪಲ್ಯ ಅನ್ನ ಜೊತೆಗೂ ಚೆನ್ನಾಗಿರುತ್ತೆ.
ಬನ್ನಿ ಈಗ ಜೋಳದ ರೊಟ್ಟಿ ಮಾಡೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ಆಲ್ರೆಡಿ ನಾನು ಜೋಳದ ಹಿಟ್ಟು ನಾದ್ಕೊಂಡು ಇಟ್ಕೊಂಡಿದ್ದೀನಿ. ಹಿಟ್ಟಲ್ಲಿ ನಾನು ಸ್ವಲ್ಪ ಬಿಸಿನೀರು ಹಾಕಿದ್ದೆ. ಫಸ್ಟು ಸ್ವಲ್ಪ ಬಿಸಿನೀರು ಹಾಕಿ ನಾದ್ಕೊಂಡು ಆಮೇಲೆ ನಂತರ ತಣ್ಣೀರು ಹಾಕ್ಕೊಂಡು ನಾದ್ಕೊಂಡಿರೋದು. ನೀವು ಹಿಟ್ಟು ಎಷ್ಟು ಚೆನ್ನಾಗಿ ನಾದ್ಕೊತೀರಾ ಅಷ್ಟು ಚೆನ್ನಾಗಿ ಮಿದುವಾಗಿ ರೊಟ್ಟಿ ಬರುತ್ತೆ. ಸ್ಟಾರ್ಟಿಂಗಲ್ಲಿ ನಾನು ಕೈಯಿಂದ ತಟ್ತಾ ಇದ್ದೀನಿ, ನಂತರ ನಾನು ಚಪಾತಿ ಕೋಲು ಇರುತ್ತಲ್ಲ ಅದರ ಸಹಾಯದಿಂದ ರೊಟ್ಟಿ ಮಾಡ್ತೀನಿ ನಾನು. ನೋಡಿ, ರೊಟ್ಟಿ ಮೇಲೆ ನಾನು ನೀರು ಹಚ್ತಾ ಇದ್ದೀನಿ. ಎಣ್ಣೆ ತುಪ್ಪ ಏನೂ ಹಚ್ಚೋ ಹಾಗಿಲ್ಲ. ಒಂದು ಬಟ್ಟೆ ತಗೊಂಡು ನೀರಲ್ಲಿ ಅದ್ಬಿಟ್ಟು ಈ ರೀತಿ ರೊಟ್ಟಿ ಮೇಲೆಲ್ಲ ನೀರು ಲೈಟಾಗಿ ಹಚ್ಚಬೇಕು. ಫ್ರೆಂಡ್ಸ್, ನೋಡಿದ್ರಲ್ಲ ರೊಟ್ಟಿ ಮತ್ತು ಪುಂಡೆ ಪಲ್ಯ ಹೇಗೆ ಮಾಡೋದಂತೇಳಿ. ಇವತ್ತಿನ ವೀಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಹೇಗಾಯಿತು ಅಂತ ತಿಳಿಸಿ. Thank you friends.